ನಮ್ಮ ಬಾಸುನು ಇವತ್ತು ಅಯೋಧ್ಯೆಗೆ ಎಂಟ್ರಿ ಆಗಿದ್ದಾರೆ, ಇನಾಗ್ರೇಷನ್. ಸೊ ಇದಕ್ಕಿಂತ ವಿಶೇಷ ಇನ್ನೇನು ಇಲ್ಲ. This is the special, this is very very special to ಅಂತ ಹೇಳೋದು ಇಷ್ಟ.
ತುಂಬ
ರುದ್ರಾಕ್ಷಿ ಮತ್ತೆ ಹಯಗ್ರೀವ ವಿಶೇಷತೆ ಹಾ, ಹೆಸರಿಂದು.
ಮಗಳ ಹೆಸರು ರುದ್ರಾಕ್ಷಿ ಡಿ ಸರ್ಜಾ ಅಂತ, ಮಗನ ಹೆಸರು ಹಯಗ್ರೀವ ಡಿ ಸರ್ಜಾ. ರುದ್ರಾಕ್ಷಿ ಅಂತ ನಾವು ಹೆಸರನ್ನ ನಾನು ನನ್ನ ಹೆಂಡತಿ ತುಂಬ ಪರ್ಟಿಕ್ಯುಲರ್ ಆಗಿದ್ವಿ. ಒತ್ತಕ್ಷರ ಒ- ಒತ್ತಕ್ಷರ ಇರಬೇಕು, ತುಂಬ ಪವರ್ಫುಲ್ ಆಗಿರಬೇಕು ಹೆಸರು ಅಂತ ಹುಡುಕ್ತಾ ಇದ್ವಿ. ಮತ್ತು ಅವರ ಸ್ಟಾರ್ಟಿಂಗ್ ವರ್ಡ್ ಅನ್ನೋದಿರುತ್ತಲ್ಲ, ಸೊ ಅದಕ್ಕೆ ಹುಡುಕಿದಾಗ ನಮಗೆ ತುಂಬ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಫೈನಲಾಗಿ ನಾವು ಚೂಸ್ ಮಾಡಿದ್ದು ರುದ್ರಾಕ್ಷಿ ಅಂತ. ಅದಾದಮೇಲೆ ವಿಷ್ಣು ಅವತಾರ ಅಂದರೆ ಹಯಗ್ರೀವ, ಪಂಚಮುಖಿ ಆಂಜನೇಯನಲ್ಲಿ ಆ, ಅದು ಒಂದು ಅವತಾರ, ಆ, ಹಯಗ್ರೀವನ ಅವತಾರ. ಸೊ ನಾವು ಮುಂಚೆನೇ ಫಿಕ್ಸ್ ಆಗೋಗಿದ್ವಿ. ಆ, ಈ- ಈ ಹೆಸರು ಎರಡು ಫಿಕ್ಸ್ ಆದಮೇಲೆ ನಾವು ತುಂಬ ಹೆಸರುಗಳ್ನ ಹುಡುಕಿದ್ವಿ. ನಾನು ನನ್ನ ಹೆಂಡತಿ ತುಂಬ ಒಂದು ಮಾತ್ರ ಪರ್ಟಿಕ್ಯುಲರ್ ಆಗಿ ಅಂದ್ಕೊಂಡಿದ್ವಿ, ಯಾವುದು ಫ್ಯಾನ್ಸಿಯಾಗಿ ಹೆಸರು ಇಡಬಾರ್ದು, ನಮ್ಮ ಸಂಸ್ಕಾರದ ಹೆಸರು, ನಮ್ಮ ನಮ್ಮ ಆ, ಹಿರಿಯರಿಗೆ ಇಷ್ಟ ಆಗುವಂಥ ಹೆಸರೇ ಇಡಬೇಕು, ಒತ್ತಕ್ಷರ ಇರಬೇಕು ಎಸ್ಪೆಷಲಿ ಅನ್ನೋದು ಒಂದಿತ್ತು. ಸೊ ಫೈನಲಿ ಇವತ್ತು ಮಕ್ಕಳ ನಾಮಕರಣ ಆಯಿತು. ಆಗಲೇ ಹೇಳ್ದಂಗೆ ಮಗಳ ಹೆಸರು ರುದ್ರಾಕ್ಷಿ ಡಿ ಸರ್ಜಾ, ಮಗನ ಹೆಸರು ಹಯಗ್ರೀವ.
ನೀವೇ ಒಪ್ಪಿ ಹೇಳಿದ್ದ ಹೆಸರುಗಳನ್ನ ಅಥವಾ ಮೇಡಮ್ ಹೇಳಿದ್ದ ಅಂತ ಸಜೆಸ್ಟ್ ಮಾಡಿದ್ದ ಈ ಎರಡು ಹೆಸರು?
ಆ, ನಾ ಇಬ್ಬರು ಮ್ಯೂಚುವಲ್ ಆಗೇ ಮಾಡಿದ್ದಿತ್ತು. ಆ, ರುದ್ರಾಕ್ಷಿ ಮತ್ತು ಹಯಗ್ರೀವ ಎರಡು ನಾನೇ ಫಸ್ಟ್ ಹೇಳಿದ್ದಿತ್ತು. ಅದಾದಮೇಲೆ ಇನ್ನೂ ಶಾರ್ಟ್ ಲಿಸ್ಟ್ ತುಂಬ ಮಾಡ್ಕೊಂಡಿದ್ವಿ. ಆ, ತಿರ್ಗಾ ಫೈನಲಾಗಿ ಇಲ್ಲ, ನಾವು ಇದನ್ನು ಮಾಡಿದ್ರೆ ಬೆಟರ್ ಅಂತ ಅಂದ್ಕೊಂಡು ಫಸ್ಟ್ ಇಂಪ್ರೆಷನ್ ಅನ್ನೋದಿತ್ತಲ್ಲ, ಸೊ ತಿರ್ಗಾ ಇದಕ್ಕೆ ಫಿಕ್ಸ್ ಆಗುತ್ತೆ.
ಬಟ್ ಹನುಮ ಭಕ್ತ ಮತ್ತು ಶ್ರೀರಾಮನ ಭಕ್ತರು ನೀವು.
ಎಂಗೇಜ್ಮೆಂಟ್ ಒಂದು
ಬಟ್ ಇದೇ ದಿನ ಆಗ್ತಿರೋದು ಅದೇ ಒಂದು ಮಟ್ಟಿಗೆ ಎಲ್ಲೋ ಒಂಥರ ವೈಬ್ರೇಷನ್ ಕೊಡ್ತಾರೆ.
ಹಾಂ, ಹೌದು
ಅದರಲ್ಲೂ ಕೂಡ ಅಕ್ಕ ಮತ್ತು ತಮ್ಮಂದು ಒಂದೇ ದಿನ ಈ ಥರ ನಾಮಕರಣ ಆಗೋದು ತುಂಬ ಅಪರೂಪ, ತೀರಾ ವಿರಳ.
ಹೌದು. ಯಾಕೆಂದರೆ ಮಗಳು ನಾಮಕರಣ ಮುಂಚೆನೇ ಮಾಡಬೇಕಾಗಿತ್ತು, ಬಟ್ ಹೆಂಡತಿ she was carrying. So ಗರ್ಭಿಣಿ ಇದ್ದಾಗ ಮೂರು ತಿಂಗಳು ಆಗೋಗಿದ್ರೆ ಆ, ನಮ್ಮ ಶಾಸ್ತ್ರದ ಪ್ರಕಾರ ಇದೆಲ್ಲ ಆ, ನಾಮಕರಣ ಮಾಡಬಾರ್ದು ಅಂತ ಅದಕ್ಕೆ ಮುಂದೂಡಿದ್ವಿ. ಸೊ ಇಬ್ರಿಗೂ ಇವತ್ತು ಒಟ್ಟಿಗೆ ಮಾಡ್ತಾ ಇದ್ದೀವಿ. ಆ್ಯಂಡ್ ವಿಶೇಷ ಏನು ಅಂದರೆ ಹನ್ನೆರಡು ಇಪ್ಪತ್ತಕ್ಕೆ ಅಲ್ಲಿ ಅಯೋಧ್ಯೆದು ಆ, ಉದ್ಘಾಟನೆ ಟೈಮಿಂಗಲ್ಲೇ ನಾವಿಲ್ಲಿ ಆಂಜನೇಯನ ಪೂಜೆ ಎಲ್ಲ ಪೂಜೆ ಮುಗಿಸಿ, ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಮತ್ತು ನಾಮಕರಣ ಎರಡು ಮುಗಿಸೋದಕ್ಕೆ ಕರೆಕ್ಟ್ ಟ್ವೆಲ್ ಟ್ವೆಂಟಿ ನಾವಿಲ್ಲಿ ಆಂಜನೇಯನ ಪೂಜೆ ಮಾಡಿದ್ವಿ. So it is very special to
engagement ಒಂದು ಥೀಮೇಲ್ ಆಗಿದ್ರಿ, ಮದುವೆ ಕೂಡ ಒಂದು ಆ, ಬೇರೆ ಥರದ್ದೆಲ್ಲ ಅಯ್ಯೋ ಪ್ಲ್ಯಾನ್ ಮಾಡ್ಕೊಂಡಿದ್ರಿ. ಸೊ ಇವತ್ತಿನ ಈ ಒಂದು ಅಟ್ಮಾಸ್ಫಿಯರ್ ಇದು ಕೂಡ ಒಂದು ವಿಶೇಷವಾಗಿದೆ ಥೀಮು.
ಥೀಮ್ ಅಂತ ಏನಿಲ್ಲ, ಇದು ಬ್ಯಾಕ್ ಡ್ರಾಪ್ ಎಲ್ಲ ನಾವೇ ಸೆಲೆಕ್ಟ್ ಮಾಡಿದ್ದು, ಹೋಮ್ ವರ್ಕ್ ಮಾಡಿದ್ದಿತ್ತು. ಮೋಹನ್ ಬಿ ಕೆ ಅವರು ಸೆಟ್ ಹಾಕ್ಕೊಟ್ರು, ಮತ್ತು ನಮ್ಮ ಹುಡುಗ ರಾಕಿ ಅಂತ ಇದ್ದಾನೆ. ಸೊ ಇವರಿಬ್ಬರು ಸೇರಿಕೊಂಡು ಇದನ್ನು ಮಾಡಿದ್ದಿತ್ತು. ನಿಮ್ಗೆ ಯಾಕ್ರೆ ನಾನು ಇದು ಇನ್ನೂ ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ಆಲ್ಮೋಸ್ಟ್ ಎಲ್ಲ ಅವ್ರದ್ದೇನೆ, ನಾವು ಅದಕ್ಕೆ ಒಂಚೂರು ಹಿಂಗೆ ಹಿಂಗೆ ಒಂಚೂರು ಚೇಂಜಸ್ ಹೇಳ್ಬೋದು ಅಷ್ಟೇ. So all credit goes to my team. Ashwin ಅವರಾಗಿರ್ಬೋದು, ಮುತ್ತು ಅವರಾಗಿರ್ಬೋದು, ಸೆಂದಿಲ್, ಸಾಕಷ್ಟು ಜನ ಇದ್ದಾರೆ. ಸೊ ಈ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರುಗಳು ಯಾರೂ ಇಲ್ಲ ಅಂದಿದ್ರು ಇಷ್ಟು ಆರ್ಗನೈಸ್ಡಾಗಿ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. So thanks to my team ಅಂತ ಹೇಳೋದು ಇಷ್ಟ.
ಸಂಜಯ್ ದತ್ ಅವರು ಕೂಡ ಬಂದು ಹೋದರು.
ಸ್ಪೆಷಲಿ ಅದೇ ಅಣ್ಣನ
ಹಾಂ,
ಸಂಜಯ್ ದತ್ ಕೂಡ ಬಂದಿದ್ರು, ಮಗ ಮಗಳಿಗೆ ಇಬ್ಬರಿಗೂ ವಿಶ್ ಮಾಡಿದ್ರು.
ಅದೇ ಸಂಜಯ್ ದತ್ ಸರ್ ಬಂದು ಪಾಪ ಅವ್ರಿಗೂ ಶಿವನ್ ಭಕ್ತರು, ಅವರು ರುದ್ರಾಕ್ಷಿ ಅಂತ ಕೇಳಿದ ತಕ್ಷಣ ತುಂಬಾ ಖುಷಿಪಟ್ಟರು. And I am really happy sir ಬಂದಿದ್ದಕ್ಕೆ. ಬಂದು ಸುಮಾರು ಒಂದು ಎರಡು ಅವರ್ ಇಲ್ಲಿದ್ದು ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಗಿದ್ದು. ನಾನು ಅಣ್ಣ ಹಿಂಗಿದೆ ಬರಬಹುದಾ ಅಂತ ಕೇಳಿದ್ದು. ಏ ನೀನು ನನ್ನ ತಮ್ಮ ಇದ್ದಂಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ತೀನಿ ಅಂತ ಹೇಳಿದ್ರು. ಏನು ಫಾಲೋಅಪ್ಸ್ ಇಲ್ದನೂ ಅವರು ಅವ್ರ ದೊಡ್ಡ ಮನಸ್ಸು, ಅವ್ರದ್ದು ಒಳ್ಳೆ, ಮತ್ತು ಮಕ್ಳಿಗೆ ಬಂದು ಆಶೀರ್ವಾದ ಮಾಡೋದು ಮನಸಾರೆ. ಸೊ ಅದಕ್ಕಿಂತ ಇನ್ನೇನು ಇಲ್ಲ ಅಂತ ಹೇಳೋದು ಇಷ್ಟಪಡ್ತೀನಿ. ಎಲ್ಲದಕ್ಕಿಂತ ವಿಶೇಷ ಏನು ಅಂದರೆ ಈ ಜಾಗದಲ್ಲಿ I strongly believe ನಮ್ಮ ಅಣ್ಣ ಇದ್ದಾನೆ ಅಂತ. ಆ್ಯಂಡ್ ಇಲ್ಲಿ ಏನು ಮಾಡಿದ್ರೂ ಇಲ್ಲೇ ಮಾಡ್ತಾ ಇರೋದಕ್ಕೆ ಕಾರಣ ನಮ್ಮಣ್ಣ ಇಲ್ಲಿದ್ದಾನೆ, ಅವನ ಜೊತೆಗೆ ನಾವು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ. ಸೊ ಇದೆಲ್ಲ ಪಾಸಿಟಿವ್ ವೈಬ್ಸ್.
ಅದೇ ಕೇಳೋಣ ಅಂತಿದ್ದೆ. ಅಂದರೆ ಈ ದಿನದ ಜೊತೆಗೆ ಜಾಗದ ವಿಶೇಷತೆ ಮತ್ತು ಇಲ್ಲೇ ಮಾಡ್ಬೇಕಂತ ಪ್ಲಾನ್ ಆಗಿದ್ರ ಬಗ್ಗೆನೇ ಹೇಳಿ.
ಅದೇ ಅಣ್ಣ ಇದ್ದಾನೆ ಅನ್ನೋದೇ ಅದಕ್ಕಿಂತ ದೊಡ್ಡ ವಿಶೇಷ ಇನ್ನೇನಿಲ್ಲ. ಅದೇ ಅಣ್ಣ ಇದ್ದಾನೆ ಅನ್ನೋದೇ ಎಲ್ಲರಿಗೂ. ಮತ್ತು ನನಗಾಗಲಿ ಅಂಕಲ್ಲು, ಹೆಂಡತಿ, ಮಕ್ಕಳು ಎಲ್ರಿಗೂ ಇಲ್ಲೇ ಇಷ್ಟ. So okay.
Uncle ಕೂಡ ರಾಮ ಭಕ್ತರು, ಅದರಲ್ಲೂ ಅವ್ರಿಗೂ ಇನ್ವಿಟೇಷನ್, ಮೋದಿ ಸರ್ ಅವರು ಕೂಡ ಭೇಟಿಯಾಗಿದ್ರು. ಈ ಒಂದು ಕಾರ್ಯಕ್ರಮ ಇಲ್ಲ ಅಂದ್ರೆ ನಾನು ಕೂಡ ಅಯೋಧ್ಯೆಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ರು.
ಇಲ್ಲ, ಇದು ಮನೆ ಕಾರ್ಯಕ್ರಮನೇ ಅಲ್ವಾ. ಸೊ ಎಲ್ಲರೂ ಒಂದು ದಿವಸ ಇಡೀ ಫ್ಯಾಮಿಲಿ ಅಯೋಧ್ಯೆಗೆ ಹೋಗ್ತೀವಿ.
ಈ ರುದ್ರಾಕ್ಷಿ ಮತ್ತೆ ಆ, ನಿಮ್ಮ ನಿಮ್ಮ ಮಗನ ಹೆಸರು ಹಯಗ್ರೀವನ.
ಹಯಗ್ರೀವ
ಇದು ರಾಮಾಯಣದಲ್ಲಿ ಬರುವಂಥ ಹೆಸರು, ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಮತ್ತು ರುದ್ರಾಕ್ಷಿ ಅಂತಂದ್ರೆ ಅದಕ್ಕೆ ಒಂದು ದೇವರ ಭಕ್ತಿ ಭಾವದಿಂದ ಇದು ನೋಡುವಂಥ ಒಂದು
ಶಿವನ.
ರುದ್ರಾಕ್ಷಿ ಅಂದರೆ ಶಿವಣ್ಣನ ಶಿವ ಶಿವನ ಕಣ್ಣು. ಸೊ ತುಂಬ ವಿಶೇಷವಾಗಿತ್ತು ಹೆಸರು. ಮತ್ತು ಒತ್ತಕ್ಷರ ಆಗಲೇ ಹೇಳ್ದಂಗೆ ಒತ್ತಕ್ಷರ ಮೇನ್ ರೀಸನ್ನೇ ಅದು. ಹಯಗ್ರೀವ ಅಂದರೆ ವಿಷ್ಣು ಅವತಾರ. ಸೊ ತುಂಬ ಪವರ್ಫುಲ್ಲಾಗಿ ಇರಬೇಕು, ನಮ್ಮ ಹೆಸರು ಅನ್ನಿಸ್ಬೇಕು ಅನ್ನೋದಕ್ಕೇನೆ ಇದು ರೀಸನ್ ಬೀಯಿಂಗ್. ನಾವು ಇದನ್ನು we made sure powerful ಆಗಿರಬೇಕು ಅನ್ನೋದೇ ಹೆಸರು ಇಟ್ಟಿದ್ದು.
ಈ ಹೆಸರುಗಳನ್ನ ಇಡಬೇಕು ಅಂದಾಗ ಈ ಶಾಸ್ತ್ರ ಕೇಳುವಂಥದ್ದು ಅಥವಾ ಈ ಥರದ್ದು ಇಡಬಹುದಾ ದೇವರ ಹೆಸರು?
ಹಾಂ, ಇಲ್ಲ, ಶಾಸ್ತ್ರ ಕೇಳಿ ಶಾಸ್ತ್ರೋಕ್ತವಾಗೇ ಇಟ್ಟಿರೋದು. ಇಲ್ಲ ಸುಮ್ಮನೆ ರ್ಯಾಂಡಮ್ ಆಗಿ ಏನೂ ಇಟ್ಟಿಲ್ಲ. ತುಂಬ ಶಾಸ್ತ್ರೋಕ್ತವಾಗಿ ಕೇಳಿ ತುಂಬಾ ತುಂಬ ಜನನ ಕೇಳಿ ಕರೆಕ್ಟಾಗೆ ಸಂಪ್ರದಾಯದ ಪ್ರಕಾರನೇ ಮಾಡಿದ್ರು.
ಮನೇಲಿ ಆ, ಕರೆ ಹೆಸರೇನು ಮಕ್ಕಳಿಗೆ ಇಬ್ಬರಿಗೆ ಏನಂತ ಕರೀತೀರಿ?
ಪೆಟ್ನೆ ಮೇಲೆ.
ಪೆಟ್ನಿಮ್.
ಏ ಏನು ಹೆಸರು ಇವಾಗ ಇಟ್ಟಿದ್ದೀವಿ ಹೆಸರು. ಮಗಳಿಗೆ ನಾನು ದೇವ್ರೆ ಅಂತ ಕರಿತೀನಿ, ಏ ಏಳು ಮಗಳೇ ದೇವ್ರೆ ಅಂತ ಕರಿತೀನಿ. ಮಗನ್ನ ಏನೋ ಮಗನೇ ಅಂತಿದ್ದೆ. ಈಗ ಇನ್ಮೇಲೆ ಹೆಸರು ಕರೀತಾ ಇನ್ನೇನು ನಿಕ್ನೇಮ್ ಬರುತ್ತೋ ಗೊತ್ತಿಲ್ಲ. Thank you so much. ಎಲ್ಲ ವೀಕ್ಷಕರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಆ, ನಮ್ಮ ಕುಟುಂಬದ ಮೇಲೆ ಹಾಗೆ ನನ್ನ ಮಕ್ಕಳ ಮೇಲೆ ಇರಲಿ. ಆ್ಯಂಡ್ ಆಲ್ಸೋ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ thank you so much. ನಿಮ್ಮ ಸಪೋರ್ಟಿಂದ ಇವತ್ತು ಫಂಕ್ಷನ್ಸ್ ಚೆನ್ನಾಗಾಯಿತು. Love you all, thank you so much. Jaya Anjaneya.
Sir, ಕೊನೆಯದೇ ಅಯೋಧ್ಯೆದು ಐನೂರು ವರ್ಷಗಳ ಒಂದು ಹೋರಾಟದ ಫಲ ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಉದ್ಘಾಟನೆ ಆಗಿದೆ.
ಒಂದೇ ಒಂದೇ ಒಂದು
ನಿರ್ಮಾಣ.
ಏ, ಇದು ನಾನು ಮಾತಾಡಿದ್ದೀನಿ ಅವತ್ತು.